ಬೆಂಗಳೂರು ದೂರದರ್ಶನ ಕೇಂದ್ರದ ಸುದ್ದಿ ವಿಭಾಗ ಪ್ರಸ್ತುತಪಡಿಸುವ ತಿಂಗಳ ವಾರ್ತಾ ಸಂಚಯ ಸುದ್ದಿ ಸೌರಭದ 110ನೇ ಸಂಚಿಕೆ ಇದೇ ಭಾನುವಾರ 27ರಂದು ರಾತ್ರಿ 8:30ಕ್ಕೆ ಪ್ರಸಾರವಾಗಲಿದೆ.
ಬೆಂಗಳೂರು ದೂರದರ್ಶನ ಕೇಂದ್ರದ ಸುದ್ದಿ ವಿಭಾಗ ಪ್ರಸ್ತುತಪಡಿಸುವ ತಿಂಗಳ ವಾರ್ತಾ ಸಂಚಯದ ಸುದ್ದಿ ಸೌರಭದ 110ನೇ ಸಂಚಿಕೆ ಇದೇ 27ರ ಭಾನುವಾರ ರಾತ್ರಿ 8:30ಕ್ಕೆ. ಈ ಸಂಚಿಕೆಯಲ್ಲಿ ನಿಪ್ಪಣಿಯಲ್ಲಿ ಡಾಕ್ಟರ್ ಅಂಬೇಡ್ಕರ್ ಜೀವನ ದರ್ಶನ ಮಾಡಿಸುವ ಭಾವಚಿತ್ರ ಸಂಗ್ರಹಾಲಯ,
ದೀಪಕ್ ಮದಾಳೆಯವರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ವಿಚಾರಗಳಿಗೆ, ಹೋರಾಟಗಳಿಗೆ ಮಾರು ಹೋದವರು. ಸುಮಾರು 70 ಬೃಹತ್ ಮಟ್ಟದ ಅಂಬೇಡ್ಕರ್ ಅವರ ಜೀವನ ಮತ್ತು ವ್ಯಕ್ತಿತ್ವಕ್ಕೆ ಸಂಬಂಧಪಟ್ಟಂಥ ಹೋರಾಟಗಳಿಗೆ ಸಂಬಂಧಪಟ್ಟಂಥ ಅಪರೂಪದ ಛಾಯಾಚಿತ್ರಗಳ ಪ್ರದರ್ಶನಗಳನ್ನು ಮಾಡಿದ್ದಾರೆ.
ದಿವ್ಯಾಂಗರ ಪಾಲಿನ ಆಶಾಕಿರಣ ಬೆಂಗಳೂರಿನ ಮಿತ್ರಜ್ಯೋತಿ,
ಈ 35 ವರ್ಷದಲ್ಲಿ ನಾವು ಮೋರ್ ದೆನ್ 10,000 ಜನಗಳಿಗೆ ಭೇಟಾಗಿದ್ದೀವಿ. ತುಂಬ ಜನ ಅವರು ಎಜುಕೇಷನ್ ಮಾಡಿ, ಟ್ರೈನಿಂಗ್ ಮಾಡಿ ಈಗ ಒಳ್ಳೆ ಒಳ್ಳೆ ಪೋಸ್ಟಲ್ಲಿ ಇದ್ದಾರೆ.
ತೊಗಲು ಬೊಂಬೆಯಾಟಕ್ಕೆ ಆಧುನಿಕ ಸ್ಪರ್ಶ ಸಾಗರೋಲ್ಲಂಘನ
ಇದು ಕಂಡಾಗ ನನಗೆ ಅಯ್ಯೋ, ನಮ್ಮ ಮುಂದಿನ ಪೀಳಿಗೆಗೆ ಇದು ಇರೋದಿಲ್ವಲ್ಲ, ನಮ್ಮ ಬೊಂಬೆ ಆಟದಲ್ಲಿ ಒಂದು ಚೈತನ್ಯ ಇದೆ, ಒಂದು ಸತ್ವ ಇದೆ.
ಹಾಗೂ ಗದಗದ ಗಜೇಂದ್ರಗಡದ ಪಟ್ಟೆದಂಚು ಸೀರೆಗೆ ಭೌಗೋಳಿಕ ಮಾನ್ಯತೆ.
ನಮ್ಮ ಸೀರೆಗೆ ಮಾರ್ಕೆಟಿಂಗ್ ಜಾಸ್ತಿ ಆಗ್ತೈತಿ. ಮತ್ತು ನಮ್ಮ ಸೀರೆಯನ್ನು ಯಾರು ನಕಲು ಮಾಡಿ ಬೇರೆ ವಿದ್ಯುತ್ ಮಗ್ಗದೊಳಗೆ ನೈತಿರ್ತಾರ ಅವ್ರಿಗೆ ಕಡಿವಾಣ ಹಾಕಲಿಕ್ಕೆ ಇದು ಅನುಕೂಲ ಆಗ್ತೈತಿ.
ಸುದ್ದಿ ಸೌರಭದ 110ನೇ ಸಂಚಿಕೆ ಏಪ್ರಿಲ್ 27ರ ಭಾನುವಾರ ರಾತ್ರಿ 8:30ಕ್ಕೆ. ಮರುಪ್ರಸಾರ ಏಪ್ರಿಲ್ 28ರ ಸೋಮವಾರ ರಾತ್ರಿ 8 ಗಂಟೆಗೆ. ತಪ್ಪದೇ ವೀಕ್ಷಿಸಿ ಸುದ್ದಿ ಸೌರಭ.